Jagadguru Pancharya Maharaj ಕಿ, ಸದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ, ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ. ಹೇಳೋ ತಾತ್ಪರ್ಯ ಏನಂತ ಕೇಳಿದ್ರೆ, ಭಕ್ತಿ ಅನ್ನೋದು ಬಹಳ ದೊಡ್ಡದದು. ಜಗತ್ತಿನೊಳಗ ನೀವೆಷ್ಟು ಶ್ರೀಮಂತರಿದ್ದೀರಿ ಅನ್ನೋದನ್ನ ನೋಡಂಗಿಲ್ಲ, ಭಗವಂತ ಭಕ್ತಿಗಷ್ಟೇ ಒಲಿತಾನೆ. ಭಾಳ ಮಂದಿಗೆ ಪುರಾಣ ಅಂದ್ರೆ ವಜ್ಜಾಗಿರ್ತದ. ಏ ಏನು ಪುರಾಣಕ್ಕೆ ಹೋತಿ ಬಾ ಇಲ್ಲಿ ಬಾ ಅಂತ ಹೋಗೋರಿಗೂ ಹೋಗ್ಬಿಡ್ಸಂಗಿಲ್ರಿ ಕೆಲವು ಮಂದಿ. ಹಾಂ, ಒಂದು ದಿವಸ ಏನಾಗಿತ್ರಿ, ಇಲ್ಲಿ ಓಂ ನಗರ ಅಂತ ಬದ ನೋಡ್ರಿ, ಇಲ್ಲಿ ಅರವಿಂದ ಆಶ್ರಮ ನಿಮ್ಮ ಪಕ್ಕದಾಗ ಇಲ್ಲೇ ಇಲ್ಲೇ ಬರ್ಬೋದು. ಒಂದ್ಸಲ ಏನಾಗಿತ್ತಂದ್ರೆ, ನಾನು ಭಾಳ ವರ್ಷದ ಹಿಂದ ನಮ್ಮ ಗೆಳೆಯರೊಬ್ಬರು ಕರ್ಕೊಂಡು ಬಂದಿದ್ರು. ಇಲ್ಲೊಂದು ಗಂಟೋಜಿ ಅಂತೇಳಿ ಅವರು ಅರವಿಂದ ಆಶ್ರಮದ ಅದೆಲ್ಲ ರೂವಾರಿಗಳು ಅವರೇ ಇದ್ದರು. ನಮಗೆ ಕರ್ಕೊಂಡು ಬಂದಿದ್ರು. ಅಲ್ಲಿ ಮೆಡಿಟೇಷನ್ ಮಾಡ್ತಾರೆ, ಧ್ಯಾನ ಧ್ಯಾನ ಮಂದಿರ ಅಂತಾರೆ ಅದಕ್ಕೆ. ಅರವಿಂದಾಶ್ರಮ ಅಂದ್ರೆ ಧ್ಯಾನ ಮಂದಿರ. ಅದು ಪಾಂಡಿಚೇರಿ ಒಳಗೆ, ಮಡ್ರಾಸಿನೊಳಗದ, ಚೆನ್ನೈದೊಳಗ ಅರವಿಂದ ಆಶ್ರಮ. ಅಲ್ಲಿ ಹೂವ ಅರಳ ಹೆಂಗ ಅರಳ್ತಾವಂದ್ರ, ಅರವಿಂದ ಅಂದ್ರೆ ಕಮಲ. ಅರವಿಂದ ಅಂದ್ರೆ ಏನ್ರಿ? ಕಮಲ. ಅರವಿಂದ ಅಂದ್ರೆ ಕಮಲ. ಅಲ್ಲಿ ಹೂವ ಅರಳುದು ಅಂದ್ರ ಎಂಟು ದಿವಸ ಬಾಡಂಗಿಲ್ಲ. ಎಷ್ಟು ದಿವಸ ರೀ? ಎಂಟು ದಿವಸ ಬಾಡಂಗಿಲ್ಲ ಎಂದು ಬಾಡದ ಹೂವಿನ ಮಾಲೆ. ಒಂದು ದಿವಸ ಏನಾಗಿತ್ತು, ಧ್ಯಾನ ಮಂದಿರಕ್ಕೆ ನಮ್ಮ ಗೆಳೆಯ ಕರ್ಕೊಂಡು ಹೋದ್ರು. ಹೋದೆ ರೀ ನಾನು. ಹೋದ ಒಳಗೆಲ್ಲರೂ ಧ್ಯಾನಕ್ಕೆ ಕುಂತೀರಿ, ನೀವು ಹೆಂಗೆ ಕುಂತೀರಿ ನೋಡ್ರಿ. ಹಾಂ, ಹಂಗ ಎಲ್ಲರೂ ಧ್ಯಾನ ಮಾಡ್ಕೋಂತ ಕುಂತಿದ್ರು. ನಾ ಹೋದ ಕುಂತೆ, ನಾ ಯಾರು ಧ್ಯಾನ ಮಾಡಲಿ ಅಂದನ. ಏ ಯಾರ್ದಾರ ಧ್ಯಾನ ಮಾಡ್ರಿ, ನಿಮ್ಮ ಮನೆ ದೇವ್ರದು, ಆ ನಿಂಗೆ ಆರಾಧ್ಯ ದೈವದ್ದು ಧ್ಯಾನ ಮಾಡ್ರಂದ್ರು. ನಾ ಹಿಂಗೆ ಕಣ್ಣು ಮುಚ್ಚಿ ಹಿಂಗೆ ಕುಂತ್ರಿ, ದೇವ್ರ ಧ್ಯಾನ ಮಾಡ್ಬೇಕಂತ ಹಿಂಗೆ ಕುಂತೀನಿ. ನಾ ಹೊರಗೆ ಹೊಸವು ಪಾದರಕ್ಷೆ ಬಿಟ್ಟು ಬಂದಿದ್ದ. ಅದು ಅವ ಅವತ್ತೇ ತೊಗೊಂಡಿದ್ರಿ ಲಿಬರ್ಟಿ, ಹದಿನೈದು ನೂರು ರೂಪಾಯಿ ಕೊಟ್ಟು. ಹೊರಗೆ ಬಂದ್ಬಿಟ್ಟು ಒಯ್ದು ಬಿಟ್ಟು ಬಂದಿನಲ್ರಿ. ಒಳಗೆ ಹೋಗಿದ್ದೆ, ಧ್ಯಾನಕ್ಕೆ ಕುಂತೀನಿ, ಹಿಂಗೆ ಓಂ ನಮಃ ಶಿವಾಯ ಅನ್ಕೋತ ಕುಂತೀನಿ, ಅವೇ ಎದುರು ಬರ್ಲಿಕತ್ತಾವ.
ನಾಂದ ಇಪ್ಪ ಇವ್ಯಾಕೆ ಬರಗತ್ತು ಬರಬಾರ್ದ ತಂದೆ, ಮತ್ತೆ ಕುಂತೆ, ಮತ್ತ ಬರಾಕತ್ತು. ನಮ್ಮ ಗೆಳೆಯಾಗ ಹೇಳ್ದ, ನನ್ನ ಮನಸ್ಸು ಸರಿ ಇಲ್ಲಪ್ಪ, ನೀನೇ ಧ್ಯಾನ ಮಾಡು, ನಾ ಹೊರಗಿರ್ತೀನಿ ಬಾ ಅಂತ ಎದ್ದು ಬಂದ. ಇಲ್ಲೇ ರೀ ನಿಮ್ಮ ಓಂ ನಗರ್ ಇಲ್ಲೇ ಅರವಿಂದ ಆಶ್ರಮದಾಗೆ. ಹೊರಗೆ ಬಂದ, ಹೊರಗೆ ಬಂದು ನೋಡ್ತೀನಿ, ನಮ್ಮದು ಪಾದರಕ್ಷಿ ಗೋವಿಂದ ಯಾರೋ ಹಾಕೊಂಡು ಹೋಗಿಬಿಟ್ಟಾರ. ನೋಡ್ದ, ಎಲ್ಲ ಒಂದಕ್ಕಿಂತ ಕರ್ಕೊಂಡು ಹೋಗಿ ಮತ್ತೆ ಎಲ್ಲಾರು ಬಿಟ್ಟಾರನಂತೂ ಸುತ್ತ, ಅದು ದೊಡ್ಡದದ ರೀ, ಸುತ್ತ ಹಾಕದೆ. ಸುತ್ತ ಹಾಕಿ ನೋಡ್ತೀನಿ, ಹುಡುಕ್ಯಾಡೆ ಹುಡುಕ್ಯಾಡ್ದ ಸಿಗಲೇ ಇಲ್ರಿ, ಸಿಗಲಿಲ್ಲ. ಒಬ್ಬ ದೂರ ನಿಂತಿದ್ದ ರೀ, ಬಳತನ ಆಯ್ತು ನೋಡಾಕತ್ತೀನಿ, ಏನೋ ಹುಡುಕ್ಯಾಡಕತ್ತಿರಲ್ಲ, ಏನು ಹುಡುಕ್ಯಾಡಕತ್ತೀರಿ, ಏನು ಕಳದ ಅಂದವ. ನಾಂದೆ ಇವತ್ತೇ ತೊಗೊಂಡಿದ್ದೆ, ಹದಿನೈದು ನೂರು ರೂಪಾಯಿ ಕೊಟ್ಟು ಇಲ್ಲೇ ಬಿಟ್ಟು ಹೋಗಿದ, ಯಾರು ಹಾಕೊಂಡು ಹೋಗ್ಯಾರ ಗೊತ್ತಿಲ್ಲ. ಹೊಸವಿದ್ವೇನ್ರಿ? ಹೌದು, ಇವತ್ತೇ ತೊಗೊಂಡಿನ ಮರಯ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಅಂದ. ನಾಂದೆ ಏನಂದೆ, ನೀನು ಯಾರೋರೇ ಹೊಸವು ಹಾಕೊಂಡು ಹೋಗಂದ. ನಿನ್ನೂ ಅವ್ರು ಹಾಕೊಂಡು ಹೋಗ್ಯಾರ, ನೀನು ಅವರು ಯಾರೋ ಹಾಕೊಂಡು ಹೋಗು. ನಾಂದ ನೋಡಿದ್ರಂದ್ರೆ ಅದ್ರಲ್ಲೇನೆ ಬಿಡಿತಾರ ನನಗೆ, ಅಲ್ಲಪ್ಪೋ ಅಂದೆ. ಹೇ ಯಾರು ನೋಡ್ತಾರೆ ಹುಚ್ಚಿದ್ರೇನು ನೋಡು, ನಾ ಹಾಕೊಂಡಿನಿ ನೋಡ್ರಿ, ಯಾರು ನೋಡ್ಯಾರೇನು ಅಂತಾನ. ಅವು ನೋಡ್ತೀನೋ ನನ್ನೂನೇವ, ಇದು ನೋಡಿ ಎಟ್ಟ ನನ್ನವ ಪಾ ಅಂತೀನಿ. ಹಾ ಗುರುವಿಗೆ ತಿರುಮಂತ್ರ, ಏ ನನ್ನವ. ಅವತ್ತು ಓಡ್ದವ ಇನ್ನ ಸಿಕ್ಕಿಲ್ರಿ ಅವ, ಓಡ್ಯಾನೆ ಹಂಗೆ. ಹೇಳೋ ತಾತ್ಪರ್ಯ ಏನಂತ ಕೇಳಿದ್ರೆ, ಚಿತ್ತ ನಾವು ಎದ್ರ ಮೇಲೆ ಇಟ್ಟು ಭಗವಂತನ ಪ್ರಾರ್ಥನೆ ಮಾಡಿದ್ರೆ ಭಗವಂತ ಒಲೆಯಂಗಿಲ್ಲ. ನಾನು ಹದಿನೈದು ವರ್ಷದಿಂದ ಈ ಮಠಕ್ಕೆ ಬರ್ತೀನಿ, ಹದಿನೈದು ವರ್ಷದಿಂದ ನಾಲ್ಕು ವರ್ಷ ಬಂದೀನಿ. ಅದೇ ಭಕ್ತಿ, ಅದೇ ಪ್ರೇಮ, ಅದೇ ವಿಶ್ವಾಸ. ಎಷ್ಟು ಚಂದ ಅಡಿಗೆ ಮಾಡಿ ಹಾಕ್ತಾರ. ಮನಿ ಅನ್ನೋದು ಮಠ ಮಾಡಿಬಿರ್ಬೇಕು, ಮಾಡ್ಯಾರ. ಬರೇ ಬಾಯಿಲೆ ಹೇಳಿಲ್ಲ, ಮನಿನೇ ಮಠ ಮಾಡಿರ್ತಕ್ಕಂಥವ್ರು ಯಾರಂದ್ರೆ ಗಿರಿಯಪ್ಪ ತಾತನವ್ರು. ನೋಡ್ರಿ, ನಮ್ಮ ಮನ್ಯಾಗ ಮನಿ ಮಠ ಮಾಡ್ಬೇಕಂತ ಯಾಕಂತೀವಿ ಅಂದ್ರೆ, ಮನ್ಯಾಗ ಕಿರಿಕಿರಿ ಇರಬಾರ್ದು, ಚಂಚಲ ಇರಬಾರ್ದು, ಹೊಲಸು ಬೈಗಳು ಇರಬಾರ್ದು. ಮನ್ಯಾಗ ಪೂಜಾ ಪಾಠ ಪಠಣ ಧ್ಯಾನ ವಿದ್ಯಾಭ್ಯಾಸ ಇವೆಲ್ಲ ಮನ್ಯಾಗ ನಡಿಬೇಕ್ರಿ. ಇರಲಿ, ಯಾಕೆ ಹೇಳಕತ್ತೀನಿ ಅಂದ್ರೆ ಭಕ್ತಿ ಅನ್ನೋದು ಭಾಳ ದೊಡ್ಡದದ. ಶಿಶುನಾಳ ಶರೀಫ ಸಾಹೇಬ ಇಸ್ಲಾಂ ಧರ್ಮದವ ಇದ್ರೂ ಕೂಡ ಗುರು ಗೋವಿಂದ ಭಟ್ಟನ ಪಾದಕ್ಕೆ ಬಿದ್ದ, ಪಾದಕ್ಕೆ ಬಿದ್ದ. ಭಾಳ ಮಂದಿ ಅವನಿಗಂದ್ರು, ಏ ಅವ ನಮ್ಮ ಜಾತಿಯವಲ್ಲ. ಭಾಳ ಮಂದಿ ನನಗಂತಾರ್ರಿ, ಏ ಅವ ಜಂಗಮಲ್ಲ, ಅವನಿಗೆ ಯಾಕೆ ಪುರಾಣ ಕೇಳ್ತೀರಿ ಅಂತಾರ. ಮುತ್ಯವ್ರು ಕೇಳಿಲ್ಲ ಯಾವ ಜಾತಿ ಅಂತೇಳಿ. ನಾವು ಜಂಗಮರ ಅಲ್ರಿ.
ಏ ಅದಕ್ಕೆ ಯಾಕೆ ಅನ್ಸ್ತಿ ಅಂದ್ರೆ ಮುತ್ಯಾರು ಸಿದ್ದೇಶ್ವರ ಸ್ವಾಮಿಗಳೇನು ಜಂಗಮರದಾರೇನು, ಶಿವಕುಮಾರ ಸ್ವಾಮಿಗಳೇನು ಜಂಗಮರದಾರೇನು? ಜಂಗಮತ್ವ ಬೇಕಾಗಿಲ್ಲ, ನಿನ್ನೊಳಗಿನ ಜ್ಞಾನ ಬೇಕಾಗ್ಯದ ನಮಗ, ಬಾ ಅಂದ್ರು ಮುತ್ಯವ್ರು. ಎಂಥ ಪ್ರೀತಿ, ಎಂಥ ಪ್ರೇಮ. ಮತ್ತು ನಾ ಹದಿನೈದು ವರ್ಷದಿಂದ ಬಂದಿದ್ದ ಆ ಬಳಗ ಯಾರೊಬ್ರಿಗೂ ಬಿಟ್ಟಿಲ್ಲ ಅವರು. ಅದೇ ಬಳಗ ನೋಡಿ ಭಾಳ ಆನಂದ ಆಯ್ತು ನನಗೆ. ಯಾಕೆ ಹೇಳ್ತೀನಿ ಅಂತಂದರೆ, ಶಿಶುನಾಳ ಶರೀಫ್ ಸಾಹೇಬಗ ಅಪ್ಕೊಂಡು ಹರಿಸ್ತಿದ್ದ ಯಾರು? ಗೋವಿಂದ ಭಟ್ಟ. ಅವರು ಎಲ್ಲರೂ ಅವ್ರ ಜನಾಂಗದವ್ರು ಎಲ್ಲರೂ ಅವರಿಗೆ ತ್ರಾಸ ಕೊಡ್ತರು. ಅಲ್ಲ, ನಾವು ಬ್ರಾಹ್ಮಣರದೀವಿ, ಜನಿವಾರಿದ್ದವ್ರು ಒಳಗೆ ಬಿಡ್ತೀವಿ, ಈ ಮುಸಲ್ಮಾನರು ಇವರೆಲ್ಲ ಮಾಂಸ ತಿಂತಾರ, ಇವ್ರಿಗೆ ಒಳಗೆ ಕರ್ಕೋತಲ್ಲ ಓಯಪ್ಪ, ಇವ್ರಿಗೆ ಬ್ರಹ್ಮವಿದ್ಯೆ ಕೊಡ್ತೇನು, ಏನು ಹುಚ್ಚದಿ ಅಂತ ತಿಳ್ಕೊಂಡು ಬ್ರಾಹ್ಮಣರು ಮುಂದಾದ್ರಂತ. ಅವಾಗ ಸಿಟ್ಟಿಗೆ ಬಂದು ಯಾಕಾಗ್ಲಿಕ್ಕೆ ಬರಲ್ಲ, ಕ್ರಿಯಾ ಮಾಡ್ತೀನಿ ಆ ಮಗನಿಗೆ, ಕರೀರಿ ಆ ಮಗನಿಗೆ, ಎಲೆ ಶರೀಫ ಬಾಲೆ ಇಲ್ಲಿ ಬಾ ಅಂತ ತಿಳ್ಕೊಂಡು ಬಾಲೆ ಅಂತೇಳಿ ಹೊಲಸು ಬೈಗಳು ಕರೆದು ಜನಿವಾರ ಕಟ್ತಾರೆ. ಕಟ್ಟಿದ ಜನಿವಾರವ ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ. ಆ ಅವ ಯಾವ ಜಾತಿಯವಂತ ನೋಡ್ಲಿಲ್ಲ, ಗುರು ಕರೆದು ಆಶೀರ್ವಾದ ಮಾಡ್ದ. ಜಗತ್ನಾಗ ಮೆರೆಯಲೇ ನನ್ನ ಹೆಸರು ಹೇಳಿ ಮೆರಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ದ. ಮುಂದೊಂದು ದಿನ ಲಿಂಗೈಕ್ಯ ಆಗುವ ಸಮಯದೊಳಗೆ ಆ ಗೋವಿಂದ ಭಟ್ರು ಯಾರಿಗೆ ನೆನೆಸಲಿಲ್ಲ ಅಂತ ಕೇಳ್ರಿ. ಭಾಳ ಚಂದದ, ಭಾಳ ಚಂದ. ಸೇವಾ ಹೆಂಗೆ ಮಾಡ್ಬೇಕು, ಭಕ್ತಿ ಅನ್ನೋದು ಎದಕ್ಕಂತಾರೆ, ಗುರು ಶಿಷ್ಯರ ಸಂಬಂಧ ಹೆಂಗೆ ತಿಳ್ಕೊಬೇಕ್ರಿ. ನಾವೆಲ್ಲ ವೀರಶೈವ ಧರ್ಮದಾಗ ಹುಟ್ಟಿದ ಬಳಕ ನಾವೆಲ್ಲವನ್ನ ತಿಳ್ಕೋಬೇಕು. ಶರೀಫ್ ಸಾಹೇಬ ಕಳಸದೊಳಗ ಗೋವಿಂದ ಭಟ್ರ ಅದಾರ, ಶಿಶುನಾಳದೊಳಗ ಶರೀಫ್ ಅದಾನ. ಕಳಸಕ್ಕೂ ಶಿಶುನಾಳಕ್ಕೂ ಅರವತ್ತು ಕಿಲೋಮೀಟರ್ ಅಂತರದ. ಇಲ್ಲಿಂದ ಹೇ ಶರೀಫ ಅಂತ ಗೋವಿಂದ ಭಟ್ರು ಕರೆದ್ರಂತ. ಎಲ್ಲಿದ್ದೋ ಮಗ ಹೇ ಶರೀಫ ಅಂತೇಳಿ ಗೋವಿಂದ ಭಟ್ರು ಕರೆದ್ರಂತ. ಆ ಶರೀಫ್ ಏನು ಮಾಡಕತ್ತಿದ್ದ ಅಂದ್ರೆ ತಂಬೂರಿ ಹಿಡ್ಕೊಂಡು ಹಾಡ ಹಾಡಕತ್ತಿದ್ದ. ಈಗ ಹೆಂಗೆ ಹಾಡಿದ್ರು ನೋಡ್ರಿ ಸಂಗಮೇಶ್ವರ ಗವಾಯಿಗಳು, ಸಿಗೋದಿಲ್ರಿ ಇವರು. ಇವ್ರ ಹಾಡ ನೋಡಿ ನಾವೆಲ್ಲ ಕಲ್ತೀವಿ. ಇಲ್ಲಿ ಶರೀಫ ಹಾಡಕತ್ತಾನ, ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ಬರದೇ ಬಾರಿ ಸಾದಿರೋ ತಂಬೂರಿ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೇ ಬಾರಿ ಸಾದಿರೋ ತಂಬೂರಿ, ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ಬರದೇ ಬಾರಿ ಸಾದಿರೋ ತಂಬೂರಿ ತಂಬೂರಿ.
ತಂಬೂರಿ. ಹಾಡಕತ್ತಾನ ಶರೀಫ. ಇಲ್ಲಿ ಕಳಸದೊಳಗ ಅರವತ್ತು ಕಿಲೋಮೀಟರ್ ದೂರ ಶಿಶುನಾಳಕ್ಕೂ ಕಳಸಕ್ಕೂ ಇಲ್ಲಿಂದ ಶರೀಫ ಅಂತ ಕೂಗಿದಾಗ ಕಿವ್ಯಾಗ ಗುರುಗಳು ಕರ್ದಂಗಾತು. ತಂಬೂರಿ ಅಲ್ಲೇ ಇಟ್ಟ. ಗುರು ನನಗೆ ಕರ್ದಾನ ಅಂತ ತಿಳ್ಕೊಂಡು ಹೊಂಟ. ನೆನಪಾಯ್ತಂದ್ರೆ ಹೋಗ್ಬಿಡ್ಬೇಕ್ರಿ, ನಿಂದ್ರಬಾರ್ದು ನಿಂದ್ರಬಾರ್ದು. ಒಬ್ಬ ಕಟ್ಟಿಂಗ್ ಮಾಡ್ಕೊಲ್ಕತ್ತಿದ್ನಂತೆ, ಹೌದಲ್ರಿ? ನ್ಯಾದರವನ ಹತ್ತಿರ ಹಡಪದವನ ಹತ್ತಿರ ಕಷ್ಟ ಮಾಡ್ಕೊಲ್ಕತ್ತಾನ. ಒಬ್ಬ ಯಾರೋ ಬಂದನಂತ. ಬಂದಾಗ ಭಿಕ್ಷುಕ ಬಂದಾಗ ಎಡಗೈಲೇ ದಾನ ಮಾಡ್ದನಂತ. ಏ ಎಡಗೈಲೇ ದಾನ ಮಾಡಬಾರ್ದ್ರಿ ಶ್ರಾವಣ ಮಾಸದಾಗ, ಬಲಗೈಲೇ ದಾನ ಮಾಡ್ಬೇಕಿಲ್ಲ ಅಂದನಂತ ಕಟ್ಟಿಂಗ್ ಮಾಡಾವ್. ಅವಾಗ ನಿನ್ನ ಕೆಲಸ ಏನದ ನೀ ಮಾಡಪ್ಪ ಅಂದನಂತ. ಯಾಕ್ರಿ ಎಡಗೈಲೆ ಯಾಕೆ ದಾನ ಮಾಡಿದ್ರಿ? ನೋಡಪ್ಪ, ಎಡಗೈಲೆ ದಾನ ಮಾಡಕತ್ತೀನಲ್ಲ, ಎಡಗೈಲಿಂದ ಬಲಗೈಗೆ ಬರೋತನ ನಾನು ಬ ಬುದ್ಧಿಯೊಳಗೆ ಕೊಡಬಾರ್ದಂತ ಬಂತಂದ್ರೆ ಹ್ಯಾಂಗ ಕೊಡ್ಬೇಕಂತೇಳಿ ಮನಸ್ಸು ಹೀಗೆ ಆಗ್ಯದ. ಎಡಗೈ ಏನು ಬಲಗೈ ಏನು ಕೊಟ್ಬಿಟ್ಟಿನಿ ಅಂದನಂತ. ಮನಸ್ಸು ಯಾವಾಗ ಬರ್ತದ ಅವಾಗ ಮಾಡಿಬಿಡ್ಬೇಕು. ಮಾಡ್ಬೇಕಂತ ಮನಸ್ಸು ಪೈಲೆ ಮನಸ್ಸು ಏನು ಹೇಳ್ತದ? ಸತ್ಯದಿಂದ ಹೇಳ್ತದ. ಶರೀಫ್ ಓಡ್ಕೊಂತ ಬಂದ, ಧಾವಿಸ್ಕೊಂತ ಬಂದ ಬಂದ ಕೆಮ್ಮು ದಮ್ಮು. ಅವಾಗ ಗೋವಿಂದ ಭಟ್ರು ಕೊನೆಯ ಉಸಿರೆಳೆಯುವ ಕೊನೆಯ ಒಂದು ಸಮಯಕ್ಕೆ ಓಡಿ ಬಂದ. ಬಾರೋ ಮಗ, ಹೇ ಶರೀಫ, ಯಾಕೋ ಮಗ ತಡ ಮಾಡ್ದೆಲ್ಲೋ ಬಾ ಅಂದ್ರಂತ. ಕಣ್ಣಾಗ ನೀರು ದಳ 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 ಬರಾಕತ್ತಾವ. ಪಾದಕ್ಕೆ ಬಿದ್ದ ಪಾದಕ್ಕೆ ಬಿದ್ದ. ಅವಾಗ ಕೆಮ್ಮು ದಮ್ಮು ಜಾಸ್ತಿ ಆಗಿತ್ರಿ. ಹಿಂಗೆ ಕೆಮ್ಮಿ ಹಿಂಗೆ ಮಾಡಿ ಹಿಂಗೆ ಉಗುಳ್ಬೇಕನ್ನೋದ್ರೊಳಗೆ ಅಷ್ಟೂ ಉಗುಳ ಹಿಂಗೆ ಕೆಳಗೆ ಬೀಳ್ತಿತ್ತು. ಶರೀಫ ಹೋಗಿ ಬೊಗಸ್ಯಾಗ ಹಿಡ್ದ, ಜೊಲ್ಲ ಉಲ್ಟಿ ಮಾಡಿಕೊಂಡ್ರು. ಆ ಗೋವಿಂದ ಭಟ್ರ ಜೊಲ್ಲ ಬೊಗಸಿಯೊಳಗೆ ಹಿಡ್ದ, ಹಿಡಿದು ಹೋಗಿ ಹೊರಗೆ ಚೆಲ್ಲಿ ಬರ್ಬೇಕಂತೇಳಿ ನಡೆದ. ಅವಾಗ ಗುರುಗಳು ಕರೆದ್ರು, ಶರೀಫ ಎಲ್ಲಿಗೆ ಹೊಂಟಿಯೋ? ಇದು ಚೆಲ್ ಬರಾಕ ಹೊಂಟೀನ್ರಿ ಅಪ್ಪ. ಎಲ್ಲಿ ಚೆಲ್ ಬರಾಕ ಹೊಂಟಿ? ಹೊರಗೆ ಚೆಲ್ ಬರ್ತೀನ್ರಿ. ಚೆಲ್ಲೋ ಮಗ, ಬ್ಯಾಡ ಅಂದಿಲ್ಲ, ಯಾರೂ ಇಲ್ಲಾರ್ದ ಜಾಗಕ್ಕೆ ಚೆಲ್ಲು ಅಂದ್ರೆ ಅವರು ಗೋವಿಂದ ಭಟ್ರು. ಅವಾಗ ಹೊರಗೆ ಹೋಗಿ ವಿಚಾರ ಮಾಡ್ದ, ಎಲ್ಲ ಕಡೆಗೆ ಪರಮಾತ್ಮ ತಿರುಗಾಡ್ತಾನ, ಎಲ್ಲ ಕಡೆಗೆ ಭಗವಂತ ಅದಾನ, ಗುರುಗಳು ಯಾರು ತಿರುಗಾಡ್ಲಾರ ಜಾಗದಾಗ ಚೆಲ್ ಅಂದ್ರು. ಯಾರು ತಿರುಗಾಡ್ಲಾರ ಜಾಗ ಯಾವುದು? ಓಹೋ, ನನ್ನ ಹೃದಯದೊಳಗೆ ನನ್ನ ಗುರುವಿಗೆ ಬಿಟ್ಟರೆ ಯಾರಿಗೂ ನಾ ಜಾಗ ಕೊಟ್ಟಿಲ್ಲ, ಓಹೋ ಅದೇ ಜಾಗನೇ ಬರೋಬರದ ಅಂತ ತಿಳ್ಕೊಂಡು ಆ ಬೊಗಸಿಯೊಳಗಿರ್ತಕ್ಕಂಥ ಜೊಲ್ಲ ಘಟ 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 ಕುಡಿದು ಬಿಟ್ಟ. ಕುಡಿದು ಒಳಗೆ ಬಂದ, ಹೇ ಮಗ ಚೆಲ್ಲದೇನೋ? ಚೆಲ್ಲಿನೆಪ್ಪ. ಎಲ್ಲಿ ಚೆಲ್ಲದಿ? ಯಾರೂ ತಿರುಗಾಡ್ಲಾರ ಜಾಗದಾಗ ಚೆಲ್ಲಂದಿ.
ಅಲ್ಲೋ, ಅದೇ ಹಂಗ, ಅದೇ ಅಂತ ಜಾಗ ಯಪ್ಪ, ನನ್ನ ಹೃದಯದೊಳಗೆ ನಿನಗೆ ಬಿಟ್ರೆ ಯಾರಿಗೂ ಜಾಗ ಕೊಟ್ಟಿಲ್ಲ. ಕಿರಿಯಪ್ಪ ಮುತ್ತೆಯವ್ರು ಅದೇ ಹೇಳ್ತಾರೆ, ನನ್ನ ಹೃದಯದೊಳಗೆ ರೇಣುಕರಿಗೆ ಬಿಟ್ರೆ ನಾ ಜಾಗ ಯಾರಿಗೆ ಕೊಟ್ಟಿಲ್ಲ, ಕೊಟ್ಟಿಲ್ಲ. ನನ್ನೊಳಗೆ ನೀ ಇದ್ದೀಯಪ್ಪ, ನನ್ನೊಳಗೆ ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ, ಬಿಟ್ರೆ ಯಾರು ಜಾಗ ಇಲ್ಲೋ ಯಪ್ಪ. ಕುಡ್ದ್ಯಾ? ಹೌದಪ್ಪ. ಅದು ಹ್ಯಾಂಗೆ ಹತ್ತಿತ್ತಿತ್ತೋ ಶರೀಫ, ನಿನಗೆ ಹ್ಯಾಂಗೆ ಹತ್ತಿತ್ತು ನನ್ನ ಜ್ವಲ್ಲ? ಯಪ್ಪ, ಜಾಮೂನ್ ಪಾಕ ಹತ್ತದಂಗೆ ಹತ್ಯದು ಯಪ್ಪ ನಿನ್ನ ಜ್ವಲ್ಲ. ನನ್ನ ಕಹಿ ಹತ್ತಿಲ್ಲ, ಪಾಕ ಹತ್ತದಂಗೆ ಹತ್ಯದ, ಜಾಮೂನ್ ಪಾಕ ಹತ್ತದಂಗೆ ಅಂದನಂತ. ಅದಕ್ಕೆ ಇತಿಹಾಸದೊಳಗೆ ಶರೀಫನ ಹೆಸರು ಉಳಿದದ. ಪುಣ್ಯಾತ್ಮರೇ, ಗುರು ಸೇವೆ ಮಾಡಬೇಕು, ಗುರು ಸೇವೆ ಮಾಡಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿದ್ದಾರೆ ಪುಣ್ಯಾತ್ಮರೇ. ನಾವೆಲ್ಲ ರಾಜಕೀಯ ಗುಲಾಮರಾಗಿವಿ, ನಾವೆಲ್ಲ ಹಣದ ಗುಲಾಮರಾಗಿವಿ, ಹೆಂಡರ ಗುಲಾಮರಾಗಿವಿ, ನಾವು ಗುರುವಿನ ಗುಲಾಮರಾಗಲಾಗಿವಿ. ಅದಕ್ಕೆ ಈ ಪುರಾಣ ಪ್ರವಚನ ಇವೆಲ್ಲ ವೇದ ಶಾಸ್ತ್ರಗಳು ಏನು ಹೇಳ್ತಾವಂದರೆ ಮೊದಲು ಗುರುವಿಗೆ ಸ್ಥಾನ ಕೊಟ್ಟಿದ್ದಾರೆ. ಅಂಥ ಗುರುಗಳು ಶ್ರೇಷ್ಠವಾಗಿರ್ತಕ್ಕಂಥ ಪಂಚಪೀಠದೊಳಗೆ ಮೊದಲನೇ ಮೂಲ ಸ್ಥಾನ ಮೂಲ ಗುರುಗಳು ಯಾರಂದ್ರೆ ಅದು ಜಗದ್ಗುರು ರೇಣುಕಾಚಾರ್ಯರು. ಅಂಥ ಗುರುಗಳು ಸಿಕ್ಕಿದ್ದಾರೆ. ಅಂಥ ಗುರುಗಳ ಸನ್ನಿಧಾನದಲ್ಲಿ ಈ ಎಲ್ಲ ಲಿಂಗನ ಪುರಾಣ ನಡೆದಿದೆ.